ಕರ್ನಾಟಕದ ಇತಿಹಾಸದಲ್ಲೇ ಹೇಳ್ಬೇಕಂದ್ರೆ ಇಷ್ಟು ಭ್ರಷ್ಟ ಸರ್ಕಾರವನ್ನ ನೋಡಿರ್ಲಿಲ್ಲ ಇಷ್ಟು ವರ್ಷ ನನಗೇನು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ಕೊಳ್ತಿದ್ದಾಗ ಸಿದ್ದರಾಮಯ್ಯವರು ಇಷ್ಟು ಒಂದು ದೊಡ್ಡ ಭ್ರಷ್ಟಾಚಾರ ಕೂಪದಲ್ಲಿ ಬಿದ್ದಿದ್ದಾರೆ ಅವ್ರಿಗೆ ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ ನೈತಿಕತೆ ಇರ್ತಕ್ಕಂಥ ಯಾವುದೇ ಮುಖ್ಯಮಂತ್ರಿ ಆದ್ರೂ ಆ ಸೀಟಲ್ಲಿ ಕುತ್ಕೋಬಾರ್ದು ಅವ್ರ ರಾಜೀನಾಮೆಯನ್ನ ಕೊಡ್ಲೇಬೇಕು ಕರ್ನಾಟಕದ ಇತಿಹಾಸದಲ್ಲೇ ಹೇಳ್ಬೇಕಂದ್ರೆ ಇಷ್ಟು ಭ್ರಷ್ಟ ಸರ್ಕಾರವನ್ನು ನೋಡಿರಲಿಲ್ಲ ಇಂಥ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯಾತೀತ ದಳದ ಎಲ್ಲ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ನಾಯಕರೊಟ್ಟಿಗೆ ಏಳು ದಿನಗಳ ಮೂರನೇ ತಾರೀಕಿನ ಬೆಂಗಳೂರಿನಲ್ಲಿ ನಾವು ಪಾದಯಾತ್ರೆಯನ್ನು ಶುರು ಮಾಡಿದ್ವಿ ಇಂದು ಅದರ ಸಮಾರೋಪ ಸಮಾರಂಭವನ್ನು ನಾವು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಏರ್ಪಡಿಸಿದ್ದೇವೆ ನನ್ನ ಪ್ರಕಾರ ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ ಇಷ್ಟು ವರ್ಷ ನನಗೇನು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ಕೊಳ್ತಿದ್ದಾಗ ಸಿದ್ದರಾಮಯ್ಯವರು ಇಷ್ಟು ಒಂದು ದೊಡ್ಡ ಭ್ರಷ್ಟಾಚಾರ ಕೂಪದಲ್ಲಿ ಬಿದ್ದಿದ್ದಾರೆ ಅವ್ರಿಗೆ ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ ಅವರು ರಾಜೀನಾಮೆಯನ್ನು ಕೊಟ್ಟು ಅವರು ಯಾವುದೇ ಭ್ರಷ್ಟಾಚಾರ ನಡೆಸಿಲ್ಲ ಅದೇ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಈ ಒಂದು ಪಾದಯಾತ್ರೆ ತುಂಬ ಯಶಸ್ವಿಯಾಗಿದೆ ಸನ್ಮಾನ್ಯ ವಿಜೇಂದ್ರ ಅವರವರ ನೇತೃತ್ವ ಅಶೋಕ್ ರವರ ನೇತೃತ್ವ ರವರ ನೇತೃತ್ವ ಇಡೀ ರಾಜ್ಯದ ಎಲ್ಲ ನಾಯಕರ ನೇತೃತ್ವದಲ್ಲಿ ಒಂದು ಯಾತ್ರೆ ತುಂಬಾ ಅಭೂತಪೂರ್ವವಾದ ಯಶಸ್ಸನ್ನು ಕಂಡಿದೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ ಜೆ ಡಿ ಎಸ್ ಬಿಜೆಪಿಯವರು ಇದು ಎಷ್ಟು ಪಾದಯಾತ್ರೆ ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅದು ಅವರ ಬಂಡತನವನ್ನ ಪ್ರದರ್ಶಿಸುತ್ತೆ ಯಾವ್ ನಾನು ಹೇಳ್ದಲ್ಲ ಯಾವ್ದ್ ನೈತಿಕತೆ ಇರ್ತಕ್ಕಂಥ ಯಾವುದೇ ಮುಖ್ಯಮಂತ್ರಿ ಆದ್ರೂ ಆ ಸೀಟಲ್ಲಿ ಕುತ್ಕೋಬಾರ್ದು ಅವ್ರು ರಾಜೀನಾಮೆನ ಇದು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಪ್ರಯತ್ನ ಇದೆ ಅದು ಅವರ ಅವರ ನೈತಿಕತೆ ಮೇಲೆ ನಿಂತಿದೆ ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಇಲ್ಲ ಅಂದ್ರೆ ಅವ್ರು ಮುಂದುವರಿತಾರೆ ಅಷ್ಟೇ